ಎಲ್ರಿಗೂ ನಮಸ್ಕಾರ. Easy Peasy Aduge ಚಾನಲ್ಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಗೊಜ್ಜನ್ನ ಮಾಡಿಟ್ಕೊಂಡು ಬೇಕಾದಾಗ ಅನ್ನ ಕಲಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಮಾವಿನಕಾಯಿ ಚಿತ್ರಾನ್ನ ಖಾರ ಮಾಡಿಟ್ಕೊಳ್ಳೋಕ್ಕೆ ನಾವು ಇಲ್ಲಿ ತೊಗೊಂಡಿದ್ದೀವಿ ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಹದಿನೈದು ಗುಂಟೂರು ಮೆಣಸಿನ್ಕಾಯಿ. ಹುಳಿ ಇರುತ್ತಲ್ವ ಮಾವಿನಕಾಯಿ, ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಕಾಯಿ ತುರಿ ಒಂದು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉಪ್ಪು, ಜೊತೆಗೆ ಒಂದು ಮಾವಿನಕಾಯಿನ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ. ಮಿಕ್ಕಿದ್ದು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ನಾವು ತೊಗೊಂಡಿದ್ವಲ್ಲ ಮೆಣಸಿನ್ಕಾಯಿ, ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಸಾಸಿವೆ ಹುರ್ಕೊತಾ ಇದ್ದೀನಿ. ಸಾಸಿವೆ ಈ ಥರ ಚಿಟಿಪಟ ಅಂತ ಹುರ್ಕೊತೀನಿ. ನೆಕ್ಸ್ಟ್ ಜೀರಿಗೆ ಹಾಕೋತಾ ಇದ್ದೀನಿ. ನಾನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊತಾ ಇದ್ದೀನಿ. ಈಗ ಮೆಂತ್ಯ ಎಲ್ಲ ಕಮ್ಮಿ ಇರುತ್ತೆ, ಅದು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು, ಡ್ರೈ ರೋಸ್ಟ್ ಆಗಬೇಕು. ಹಂಗಾಗಿ ಬೇರೆ ಬೇರೆನೇ ಹುರ್ಕೊಳ್ಳಿ. ಈಗ ಕೊತ್ತಂಬರಿ ಬೀಜ, ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಘಮ್ಮನ್ನಂಗೆ ಹುರ್ಕೋಬೇಕು. ಮೆಂತ್ಯ ಕೂಡ ಅದು ಪರಿಮಳ ಬರೋ ತನಕ ಹುರಿಬೇಕು. ಜೊತೆಗೆ ಒಂದೆರಡು ಸ್ಪೂನಷ್ಟು ಹರಳುಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನೆಲ್ಲ ಮಿಕ್ಸಿ ಮಾಡಿದೀವಲ್ಲ, ಅದ್ರ ಜೊತೆಗೆ ನಾವು ತಗೊಂಡಿರೋಂಥ ಮಾವಿನಕಾಯಿ ಕಾಯಿ, ತೆಂಗಿನಕಾಯಿ ತಗೊಂಡಿದ್ವಲ್ಲ ತುರಿ, ತೆಂಗಿನಕಾಯಿ ತುರಿ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಅರಿಶಿನ ಪುಡಿ. ಈ ಟೈಮಲ್ಲಿ ಒಂಚೂರು ಅರಿಶಿನ ಪುಡಿನ ಹಾಕೊಳ್ಳಿ. ನೋಡಿ, ಈ ಥರ ತರ್ತರಿ ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಕೊಳ್ಬೇಕು. ಈಗ ನಾವು ಮಾಡಿಟ್ಕೊಂಡಿರೋಂಥ ಗೊಜ್ಜಿಗೆ ಒಗ್ಗರಣೆ ಮಾಡಿಟ್ಕೊಳ್ಳೋಣ. ಸಾಸಿವೆ, ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದೆ. ಒಂದೆರಡು ಸ್ಪೂನು ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾದ್ಮೇಲೆ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಿಂಗೆ ಹಾಕೊಳ್ಳೋಣ.
ಹೀಗೆ ರುಬ್ಬಿಟ್ಕೊಂಡಿರೋ ಅಂತ ಗೊಜ್ಜನಕ್ಕೆ ಒಗ್ಗರಣೆಯಲ್ಲಿ ಸ್ವಲ್ಪ ಕುದಿಸ್ಕೊಳ್ಳೋಣ. ಸ್ವಲ್ಪ ನೀರು ಕೂಡ ಹಾಕ್ಕೊಂಡೆ. ಅದನ್ನು ಮಿಕ್ಸಿನ ಮಿಕ್ಸಿ ಜಾರ್ ತೊಳೆದು ನಾನು ಸ್ವಲ್ಪ ತುರಿದು ಬೇರೆ ಇಟ್ಕೊಂಡಿದ್ನಲ್ಲ, ಅದು ಮಾವಿನಕಾಯಿನ ಕೂಡ ಹಾಕ್ಕೊತಾ ಇದ್ದೆ. ನೋಡಿ, ಈಗ ಚೆನ್ನಾಗಿ ಇದು ಒಗ್ಗರಣೆಯಲ್ಲಿ ಕುದ್ದಿದೆ. ಈಗ ಇದನ್ನು ಆರಿದ ಮೇಲೆ ಎತ್ತಿ ಡಬ್ಬಕ್ಕೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ನಮಗೆ ಬೇಕು ಅಂದಾಗ ಕಡಲೆಕಾಯಿ ಬೀಜನ ಅವಾಗ ಫ್ರೆಶ್ಶಾಗಿ ಹೆಣ್ಗಾಕೊಂಡು ಅನ್ನ ಕಲಸೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಕಡಲೆಕಾಯಿ ಬೀಜನ ನಾವು ಸಾಮಾನ್ಯ ಅನ್ನ ಕಲಿಸ್ಬೇಕಾದ್ರೆ ಫ್ರೆಶ್ಶಾಗಿ ಹೆಣ್ಗಾಕೊಂಡು ಅದಕ್ಕೆ ಎತ್ತಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಕಡಲೆಕಾಯಿ ಬೀಜ ಬೆಂದಿದೆ. ಈಗ ನಾವು ಆರಾಕಿರೋಂಥ ಅನ್ನಕ್ಕೆ ಹಾಕೊಳ್ಳೋಣ. ನಾವು ಮಾಡಿಟ್ಕೊಂಡಿರೋಂಥ ಗೊಜ್ಜನ್ನು ಹಾಕಿ ಸ್ವಲ್ಪ ಉಪ್ಪು ಬೇಕಾಗುತ್ತೆ, ಸ್ವಲ್ಪ ಉಪ್ಪು ಹಾಕೊಳ್ಳಿ. ಉಪ್ಪು ಮತ್ತು ಖಾರನ ನೀವು ಯಾವ ಹದಕ್ಕೆ ನಿಮಗೆ ರುಚಿಗೆ ತಕ್ಕಂಗೆ ಹಾಕ್ಕೊಂಡು ಅನ್ನ ಸ್ವಲ್ಪ ಆರಿದ್ಮೇಲೆ ಕಲಸಿಟ್ಕೊಂಡ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ಈ ಥರ ಮಾವಿನಕಾಯಿ ಗೊಜ್ಜನ್ನ ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ಥರ ಅನ್ನ ಕಲಿಸ್ಕೊಳ್ಬೋದು. ಮಾವಿನಕಾಯಿ ಚಿತ್ರಾನ್ನ ರೆಡಿ. ಕೊಟ್ಟಂಥ ರೆಸಿಪಿ ಈಸಿಯಾಗಿದೆ ಅಲ್ವಾ? ಎಲ್ಲರೂ ನೀವು ಕೂಡ ಮನೇಲಿ ಟ್ರೈ ಮಾಡಿ.
Thanks for watching. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.